ಬೇಡ ಬಿಡಿ ಸರ್ ಅವೆಲ್ಲ.
ತುಳಸಿ ಕುಮಾರಿ ಅಂತ ಇವರೇ ಮ್ಯಾನೇಜರು. ಆಮೇಲೆ ಮಾಹಿತಿ ಅಧಿಕಾರಿ, ಸಾರ್ವಜನಿಕ ಮಾಹಿತಿ ಅಧಿಕಾರಿ ಇವರೇನೆ. ಇವರು ಆ್ಯಕ್ಚುಲಿ ಇವ್ರ ಕಾಲದಲ್ಲಿ ರೆಡಿ ಮಾಡಿ ಇಟ್ಟಿದ್ದಾರೆ. ಇವರ ರೆಡಿ ಮಾಡಿ ಅಕೌಂಟೆಂಟ್ ಅವ್ರ ಕೈಲೆಲ್ಲ ಸೈನ್ ಮಾಡಿ ಸಿಕ್ಕಿದ್ದಾರೆ. ಅಟೆಸ್ಟೆಡ್ ಸೈನ್ ಆಗಬೇಕು, ಅದಕ್ಕೆ ಕಾಯ್ತಾ ಇದ್ದಾರೆ. ಮೇಡಮ್ ಒಂಚೂರು ಸ್ಟೇಟ್ಮೆಂಟ್ ಕೊಡಿ ಪ್ರೆಸ್ನವರು, ಹಂಗೆಲ್ಲ ಹೋಯ್ತು ಅಂತ ತಪ್ಪಾಗುತ್ತೆ.
ಸರ್ ಗೊತ್ತು ಸರ್, ಪರಿಚಯ ಇದೆ ನನಗೆ.
ಮೇಡಮ್, ಏನಕ್ಕೆ ಮೇಡಮ್ ಅದು ಈಗ ಆರ್ ಟಿ ಮಾಹಿತಿ ಹಕ್ಕು ಕಾಯ್ದೆಯಲ್ಲಿ ಅರ್ಜಿ ಕೇಳಿ ಅದು ಮಾಹಿತಿ ಕೇಳಿದಾಗ ಕೊಡೋಕ್ಕೆ ಏನು ಏನು ನಿಮ್ದು ನಿಮ್ದು ಏನು ಹೇಳ್ತೀರಿ ಅದಕ್ಕೆ?
ಹಾಂ ಹೇಳಿ.
ಸರ್, ನಮ್ಮ ಕಡೆಯಿಂದ ಮಾಹಿತಿನ ರೆಡಿ ಮಾಡಿದ್ದೀವಿ ಸರ್. ನಮ್ಮ ಹಂತದಲ್ಲಿ ಏನಾದ್ರು ಮಾಡಿಕೊಟ್ಟಿದ್ದೀವಿ ಸರ್.
ಹ್ಞೂ ಹ್ಞೂ
ಫೈಲ್ ಬಂದು ಸಿ ಒ ಕಡೆ ಇದೆ, ಬೀರಲ್ಲೇ ಇಟ್ಕೊಂಡಿದ್ದಾರೆ ಸರ್.
ಹ್ಞೂ ಹ್ಞೂ
ಮಾಹಿತಿ ಸೈನಾಗಿ ಕೊಡ್ತಾ ಇಲ್ಲ
ಮತ್ತು ಒಂದು ಅವಧಿ ಇರುತ್ತಲ್ವ ಮಾಹಿತಿ ಕ ಹಕ್ಕು ಕೇಳೋದಕ್ಕೆ? ಕೇಳಿದಾಗ ಇಷ್ಟು ದಿನಗಳಲ್ಲಿ ಅವರಿಗೆ ಒದಗಿಸ್ಬೇಕು ಅಂತ.
ಸರ್. ಇರುತ್ತೆ ಸರ್, ಬಟ್ ಕೊಡ್ತೀನಿ ಕೊಡ್ತೀನಿ ಅಂತ ಹಿಂಗೆ ಮುಂದೆ ಹಾಕೊಂಡ್ಬಂದು ಕೊಡ್ ಆಮೇಲೆ ಪಿ ಡಿ ಅವ್ರಿಗೆ ಕೂಡ ಫೋನ್ ಮಾಡಿದ್ರು ಈ ಬಗ್ಗೆ, ಕೊಡಿ ಮಾಹಿತಿ ಬೇಗ ಅಂತ.
ಹಾಂ.
ಹಂಗಾಗಿ ಇವತ್ತು ಕೊಡ್ತಾರೆ ಅಂತ ನಿರೀಕ್ಷೆ ಇತ್ತು ಸರ್. ಅವ್ರು ಮಾಹಿತಿ ಕೊಡಲಿಲ್ಲ ಇವತ್ತು.
ನಾನು ವಾರ್ಡ್ ನಂಬರ್ ಹನ್ನೆರಡು ಚಿಕ್ಕನಾಯಕನಹಳ್ಳಿ ಮುನ್ಸಿಪಲ್ ಕೌನ್ಸಿಲರು. ಈಗ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿಂದ ಎಮ್ ಎಲ್ ಎ ಅವ್ರದ್ದು ಏನು ವಿಧಾನಸಭಾ ಕ್ಷೇತ್ರದೆಲ್ಲ ಚುನಾವಣೆ ಆಯಿತು, ಆಗ್ಲಿಂದನೂ ನಮ್ಮನ್ನು ಯಾವುದೇ ಥರದ್ದು ಲೆಕ್ಕ ಜಮಾ ಖರ್ಚಿಗೆ ಮೀಟಿಂಗಿಗೆ ಏನೂ ತಗೊಳ್ಳಿಲ್ಲ. ಕೇಳಿದ್ದಕ್ಕೆ ಎ ಸಿ ಅವರು ಇಲ್ಲ ಆಡಳಿತಾಧಿಕಾರಿ ನಮ್ಮ ಇದಕ್ಕೆ ಬರುತ್ತೆ ಅಂತೇಳಿ ಅಲ್ಲಿಂದನೇ ಎಲ್ಲ ಆಡಳಿತ ಮಾಡ್ತಾಯಿದ್ರು. ಅಲ್ಲಿಂದನೂ ಈಗ ಹೋದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೆಪ್ಟೆಂಬರ್ ತನಕನೂ ಹೆಚ್ಚು ಕಮ್ಮಿ ಒಂದು ಹದಿನೇಳು ಹದಿನೆಂಟು ತಿಂಗಳದು ಜಮಾ ಖರ್ಚಿನ ಮಾಹಿತಿನ ನಾನು ಸೆಪ್ಟೆಂಬರ್ ಒಂಬತ್ತನೇ ತಾರೀಕು ಆರ್ ಟಿ ಐಲಿ ಕೇಳ್ತೀನಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೆಪ್ಟೆಂಬರ್ ಒಂಬತ್ತು ಆರ್ ಟಿ ಐಲಿ ಕೇಳ್ತೀನಿ. ಆರ್ ಟಿ ಐಗಿನ ಮುಂಚೆ ಸಾಮಾನ್ಯವಾಗಿ ಅರ್ಜಿ ಕೊಡ್ತೀನಿ. ಅತ್ಲಾಗ ಒಂದು ಹದಿನೈದು ದಿವಸಕ್ಕೆ ಅದ್ರ ಮೇಲೆ ಮತ್ತೆ ಅದೇನೋ ರೆಸ್ಪಾನ್ಸ್ ಬರಲಿಲ್ಲ. ಮಾಮೂಲಿ ಅರ್ಜಿ ಒಬ್ಬ ಕೌನ್ಸಿಲರಾಗಿ ಅರ್ಜಿ ಕೊಟ್ಟರು ಬರಲಿಲ್ಲ. ಅಂದರೆ ಇಲ್ಲಿ ಮುಖ್ಯಾಧಿಕಾರಿಗಳು ಅಷ್ಟು ಸರ್ವಾಧಿಕಾರಿ ಥರ ನಡ್ಕೊಂತವ್ರೆ. ಒಂಬತ್ತನೇ ತಾರೀಕು ಮಾಮೂಲಿ ಅರ್ಜಿ ಕೊಟ್ರು ಮತ್ತು ಅದ್ರ ಮೇಲೆ ಆರ್ ಟಿ ಅರ್ಜಿ ಕೊಟ್ಟಿರ್ತೀನಿ. ಆರ್ ಟಿ ಅರ್ಜಿ ಹಾಕ್ತೀನಿ, ಒಂದು ತಿಂಗಳಾಗುತ್ತೆ. ಹೊಸ್ದಾಗಿ ಚಿ ಇವ್ರು ಬರ್ತಾರೆ, ಯಾರು ಮ್ಯಾನೇಜರ್ ಬರ್ತಾರೆ, ತುಳಸಿ ಕುಮಾರಿ ಅಂತ ಬರ್ತಾರೆ. ನಾನು ಆರ್ ಟಿ ಎಲ್ ಕೊಟ್ಟು ಹತ್ತು ದಿವ್ಸಕ್ಕೆ ಬಂದಾಗ ಅವರು ಇಮಿಡಿಯೇಟಾಗಿ ಎಲ್ಲ ರೆಡಿ ಮಾಡ್ತಾರೆ. ಹಿಂದೆ ಏನು ಇತ್ತು ರೆಡಿ ಎಲ್ಲ ಅಕೌಂಟೆಂಟ್ ಸೆಕ್ಷನಲ್ಲೆಲ್ಲ ತೊಗೊಂಡು ರೆಡಿ ಮಾಡ್ಕೊತಾರೆ. ರೆಡಿ ಮಾಡಿ ಫೈಲ್ ಪುಟ್ಟಪ್ ಮಾಡೆಲ್ಲ ಅಧಿಕಾರಿಗಳು ಕೊಡ್ತಾರೆ, ಸೈನ್ ಹಾಕಿ ಕೊಡಿ ಮೇಡಮ್ ಅಟೆಸ್ಟೆಡ್ ಕಾಪಿನಾ ಅಂತ ಕೇಳ್ತಾರೆ. ಅವತ್ತಿನಿಂದ ಆ ಯಮ್ಮ ಬೀರಲ್ಲೇ ಇಟ್ಕೊಂಡೈತೆ. ಇಪ್ ಮೂವತ್ತು ದಿವಸ ಆಗೋಯ್ತು. ಮೂವತ್ತು ದಿವಸ ಆದಮೇಲೆ ಆರ್ ಟಿ ಐನಲ್ಲಿ ಏನಂತ ಹೇಳುತ್ತೆ, ಮೂವತ್ತು ದಿವಸ ಆದಮೇಲೆ ತದನಂತರ ಮೇಲ್ಮನವಿ ಹೋಗಿ ಅಂತ ಹೇಳುತ್ತೆ. ಮುಖ್ಯಾಧಿಕಾರಿಗೆ ಮೇಲ್ಮನವಿ, ಅವರೇ ಮುಖ್ಯಾಧಿಕಾರಿಗಳು ಮೇಲ್ಮನವಿ ಇವರು ಇಲ್ಲಿ ಮಾಹಿತಿ ಅಧಿಕಾರಿಗಳು, ಅವ್ರಿಗೆ ಸಂಬಂಧಪಟ್ಟಂಗೆ ಹಾಕಿರ್ತೀನಿ. ಅಲ್ಲೇ ನಲ್ವತ್ತು ನಲ್ವತ್ತೈದು ದಿವಸ ಆಯ್ತು. ಅಲ್ಲೇ ನಲ್ವತ್ತೈದು ದಿವಸ ಆದ್ರೂ ಯಾವುದೇ ಥರದ್ದು ಇದೇ ಇಲ್ಲ, ಆಗೋಯ್ತಲ್ಲೇ. ನಾನು ಮಾಹಿತಿ ಆಯೋಗಕ್ಕೆ ಕಂಪ್ಲೇಂಟ್ ಮಾಡ್ತೀನಿ. ಈ ತುಳಸಿ ಕುಮಾರಿ ಅವರೆಲ್ಲ ಮಾಹಿತಿ ಅಧಿಕಾರಿ, ಪ್ರಥಮ ಮೇಲ್ಮನವಿ ಮಾಹಿತಿ ಅಧಿಕಾರಿ ಬರ್ತಾರೆ, ಅವ್ರಿಗೆಲ್ಲ ಸಮಸ್ಯೆ ಆಗುತ್ತೆ ಅಂತಂದರೆ ಕೇರ್ಲೆಸ್ ಆನ್ಸರು. ಅವರಂತೂ ಕಣ್ಣೀರು ಹಾಕೊಂಡು ಕೇಳ್ತಾವ್ರೆ, ಮೇಡಮ್ ಕೊಡಿ ಮೇಡಮ್, ನನಗೆ ತುಂಬ ನನಗೆ ಪ್ರಮೋಷನ್ಸ್ ಎಲ್ಲ ಇವೆ, ನನ್ನ ಡ್ಯೂಟಿಗೆಲ್ಲ ತೊಂದರೆ ಆಗುತ್ತೆ ಅಂದ್ರೂ ಯಾವುದೇ ಥರದ ರೆಸ್ಪಾನ್ಸ್ ಇಲ್ಲ. ಈಗ ಮೊನ್ನೆ ಮೂರನೇ ತಾರೀಕು ಪಿ ಡಿ ಅವ್ರ ಗಮನಕ್ಕೂ ತಗೊಂಬಂದು ಕರೆ ಮಾಡಿ ಹೇಳ್ಸಿದ್ದೀನಿ, ಆರ್ ಟಿ ಐನಲ್ಲಿ ಯಾವುದೇ ಕಾರಣಕ್ಕೂ ಪೆಂಡಿಂಗ್ ಇಟ್ಕೋಬಾರ್ದು, ಫಸ್ಟ್ ಕೊಡಬೇಕು ಅಂತೆಲ್ಲ ಕೇಳಿದ್ರು. ಏನೇ ಉತ್ತರ ಇಲ್ಲ. ಇವತ್ತು ಮಾ ಇವತ್ತು ಇದು ಪ್ರೀ ಬಜೆಟ್ ಮೀಟಿಂಗ್ ಇತ್ತು ಆ್ಯಕ್ಚುಲಿ. ಇವತ್ತು ಅವರೆಲ್ಲರೂ ಹೇಳಿದ್ರು, ಅಧ್ಯಕ್ಷ ಹೇಳಿದ್ದಾರೆ, ಸ್ಥಾಯಿ ಕಮಿಟಿ ಹೇಳಿದ್ದಾರೆ, ಉಪಾಧ್ಯಕ್ಷ ಎಲ್ಲ ಹೇಳಿದ್ದಾರೆ. ಯಾರು ಹೇಳಿದ್ರು ಅದಕ್ಕೆ ನೆಗ್ಲಿಜೆನ್ಸಿ ಕೊಟ್ಟರಾಯ್ತು, ಹಿಂಬರನು ಕೊಟ್ಟಿಲ್ಲ.
ನಿಮಗೆ ಹಿಂಬರಹನೂ ಕೊಟ್ಟಿಲ್ವ ಏನು ಅಂತೇಳಿ? ಲಭ್ಯ ಅಲ್ಲಿ ಅಂತ ಲಭ್ಯ ಇದೆ ಅಂತ ಏನಿಲ್ಲ.
ಇಲ್ಲ, ಇದು ಮಾಹಿತಿ ಇದ್ದಂಗೆ ಕೊಡೋಕ್ಕೆ ತಾನೇ ಆರ್ ಟಿ ಇರೋದು, ಅದಕ್ಕೂ ಕೊಟ್ಟಿಲ್ಲ.
ಹೌದೌದು.
ಏನು ನಡೀತಾ ಇದೆ ಇಲ್ಲಿ ವ್ಯವಸ್ಥೆ ಅಂತ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಯಾರೋ ಜನಪ್ರತಿನಿಧಿಗಳ ಮಾತಕ್ಕೂ ಕೇರ್ಲೆಸ್ಸು.
ಹ್ಞೂ ಹ್ಞೂ
ಅಧಿಕಾರಿಗಳು ಅಧ್ಯಕ್ಷ ಸಮೇತ ಹೇಳಿದ್ದಾರೆ, ಕೊಡ್ರಿ ಅವ್ರದ್ದು ಏನೈತೆ ಮಾಹಿತಿ ಕಾನೂನಿಗೆ ಸಂಬಂಧಪಟ್ಟಂಗೆ ಕೊಡಿ ಅಂತ ಅಧ್ಯಕ್ಷ ಹೇಳಿದ್ದಾರೆ, ಉಪಾಧ್ಯಕ್ಷ ಹೇಳಿದ್ದಾರೆ, ಸ್ಟ್ಯಾಂಡಿಂಗ್ ಕಮಿಟಿ ಒಂದು ಐದಾರು ಸರಿ ಹೇಳೋರು ಕೊಡ್ರಿ ಅಂತ.
ಹೌದು.
ಯಾರ ಮಾತುಗೂ ಎಲ್ಲರ ಮಾತುಗೂ ಕೇರ್ಲೆಸ್ಸು.
ಮತ್ತು ಪುರಸಭಾ ಸದಸ್ಯರಿಗೆ ಮಾನ್ಯತೆ ಇಲ್ಲ ಅಂದ್ರೆ ಸಾಮಾ ಸಾಮಾನ್ಯ ಜನ ಹೆಂಗೆ?
ಅದೇ ಹೇಳ್ತಾರೆ, ಏನಾಗ್ತಿದೆ ಅದನ್ನೇ ಹೇಳ್ತೀವಿ, ಏನಾಗ್ತಿದೆ ಇಲ್ಲಿ ಗೊತ್ತಾಗ್ತಾ ಇಲ್ವಲ್ಲ.
ಹಾಂ
ಅಲ್ಲಿ ಇಲ್ಲಿ ಹದಿನೈದು ದಿವ್ಸಕ್ಕೊಂದ್ಸರಿ, ತಿಂಗ್ಳಿಗೊಂದ್ಸರಿ ಜಿಲ್ಲಾಧಿಕಾರಿಗಳು ಪ್ರಗತಿ ಸಭೆ ತಾಂತಾರೆ, ಮಾಸಿಕ ಪ್ರಗತಿ ಸಭೆ ಅಂತ. ಇಲ್ಲಿಂದ ಏನು ಕೊಟ್ಟಿದ್ದಾರೆ ಮಾಹಿತಿ ಅಂತ?
ಹ್ಞೂ
ಯಾವುದೇ ಥರದ ಜಮಾ ಖರ್ಚಿನ ಮಾಹಿತಿನೇ ಇಲ್ಲ. ನಾನು ಆರ್ ಟಿ ಎಲ್ ಕೇಳಿದ್ದೀನಿ, ಏಕೆಂದರೆ ಕೋಟ್ಯಾಂತರ ರೂಪಾಯಿ ಇದಕ್ಕೆ ಸಂಬಂಧಪಟ್ಟಿದ್ದು, ಹಾಂ, ಜಮಾ ಖರ್ಚಿಂದೆಲ್ಲ ಪಬ್ಲಿಕ್ ಮುನ್ಸಿಪಲ್ ಫಂಡಿಗೆ ಸಂಬಂಧಪಟ್ಟಿದ್ದು.
ಅನುದಾನ ಸಾರ್ವಜನಿಕ ಸ್ವಾನ ಹೌದು.
ಇದ್ರದ ಮಾಹಿತಿ ನನಗೆ ಕೊಡಲ್ಲ ಅಂತ ಅಂದರೆ, ನನ್ನ ಬಾಡಿ ಎಲೆಕ್ಟೆಡ್ ಬಾಡಿ, ನಾನು ಎಲೆಕ್ಟೆಡ್ ನಂಗೆ ಬಂದಿರೋ ನಾನು ನನಗೆ ಕೊಡಲ್ಲ ಅಂತಂದರೆ ಸಾಮಾನ್ಯ ಜನಕ್ಕೆ ಏನು ನಡೀತೈತಿ ಇಲ್ಲಿ ಮುನ್ಸಿಪಲಲ್ಲಿ?
ಹ್ಞೂ
ಏನು ಮಾಡಬೇಕು ಅಂತ ಮುಖ್ಯ ಅಧಿಕಾರಿಗಳು ಗೊತ್ತಿಲ್ಲ. ಎಲ್ಲರೂ ಅಧಿಕಾರಿಗಳ ಇದರಲ್ಲಿ ಎಲ್ಲರೂ ಅಷ್ಟೇ, ಇವರೆಲ್ಲ ಹೇಳಿದ್ದಾರೆ, ಅಧ್ಯಕ್ಷ ಹೇಳಿದ್ದಾರೆ, ಉಪಾಧ್ಯಕ್ಷ ಎಲ್ಲರೂ ಹೇಳಿದ್ದಾರೆ. ಅವ್ರ ಮಾತುಗೂ ವಿಶ್ವಾಸಕ್ಕಿಲ್ಲ ಅಂದರೆ ಏನು ನಡೀತಾ ಇದೆ? ಯಾವುದೋ ಚಿಕ್ಕನಾಯಕನಹಳ್ಳಿ ಅಭಿವೃದ್ಧಿ ಗ್ರೂಪ್ ಅಂತ ಇದೆ, ಹೀನಾಮಾನವಾಗಿ ಪುರಸಭಾ ಸದಸ್ಯರುಗಳನ್ನೆಲ್ಲ ಮಾತಾಡ್ತಾರೆ. ನಾವು ಸುಮ್ಮನಿರೋಕ್ಕೆ ನಮ್ಮನ್ನು ಗೆಲ್ಲಿಸ್ ಕಳಿಸಿಲ್ಲ. ಇದ್ರ ಬಗ್ಗೆ ನಾವು ಖಂಡಿಸ್ತೀವಿ. ಅದು ನಾವು ಕಾನೂನು ಹೋರಾಟ ಮಾಡಲೇಬೇಕು ಅಷ್ಟೇ.
ಇವರ ಏನು ನೀವು ಹ್ಞೂ
ನಾವು ಕಾನೂನು ಚೌಕಟ್ಟಲ್ಲಿದ್ದೀವಿ, ಕಾನೂನು ಹೋರಾಟ ಮಾಡ್ತೀವಿ.
ಹ್ಞೂ
ಈಗೇನು ಜಮಾ ಖರ್ಚಿಗೆ ಸಂಬಂಧಪಟ್ಟಂಗೆ ಕೊಡ್ದಲ್ಲ ಇದ್ರೆ ಹೋರಾಟ ಉಗ್ರಗೊಳಿಸ್ತೀವಿ.
ಹ್ಞೂ
ಸಾರ್ವಜನಿಕ ಸೊತ್ತು ಇವತ್ತು ನೀವೆಲ್ಲ ಗ್ರೂಪ್ಗಳಲ್ಲಿ, ಅಭಿವೃದ್ಧಿ ಗ್ರೂಪಲ್ಲಿ ಕಂದಾಯ ಜಾಸ್ತಿ, ಅದು ಜಾಸ್ತಿ, ಇದು ಜಾಸ್ತಿ ಅಂತಿದ್ದಾರೆ.
ಹೌದು.
ಸರಿ ಸ್ವಾಮಿ ಆಯಿತು, ಇಲ್ಲಿ ಖರ್ಚು ಮಾಡೋ ದುಡ್ಡ ಕೊಡೋಕ್ಕೆ ಹಿಂದೆ ಮುಂದೆ ಮಾಡ್ತಾವ್ರಲ್ಲ,
ಹ್ಞೂ
ಖರ್ಚು ಮಾಡಿದ್ರಲ್ಲ ಕೋಟಿಗಟ್ಟಲೆ, ಅದ್ರದ್ದು ಜಮಾ ಜಮಾ ಖರ್ಚು ಕೊಡೋಕ್ಕೆ ಹಿಂದೆ ಮುಂದೆ ನಾನು ಆರ್ ಟಿ ಎಲ್ ಕೇಳಿದ್ದೀನಿ, ಒಬ್ಬ ಇದಾಗಿ ಸದಸ್ಯನಾಗ ನಾನು ಆರ್ ಟಿ ಎಲ್ ಕೇಳಿದ್ದೀನಿ.
ಹೌದು.
ನಾನು ನಿಸ್ಸಹಾಯಕನಾಗಂತೂ ಕೂತ್ಕೊಳ್ಳೋಕ್ಕಾಗಲ್ಲ, ಯಾಕೆಂದರೆ ನಾವು ನಾಲ್ಕಾರು ಜನಕ್ಕೆ ಜೊತೆ ಇದು ಮಾಡೋಂಥವ್ರು, ವ್ಯವಹಾರಿಕವಾಗಿ ಮಾತಾಡೋ ಅಂಥವ್ರು ನಾವು, ಆಗು ಹೋಗುಗಳನ್ನೆಲ್ಲ. ದಯವಿಟ್ಟು ಅದ್ರ ಮೇಲೆ ಕ್ರಮ ತಗೊಂಡು ನೀವು ಪತ್ರಿಕೆಯವರು ದಯವಿಟ್ಟು ಇದೊಂದನ್ನು ಸುದ್ದಿ ಮಾಡಲೇಬೇಕು ಸರ್.
ಸರಿ.
ಕ್ರಮ ತಗೊಳ್ಳಿ ಅಂತ ಹೇಳ್ತಾನೆ ಇದ್ದೀವಿ, ಎಲ್ಲರೂ ಹೇಳಿದ್ದಾರೆ, ನಾವು ಅಷ್ಟೇ ಅದಕ್ಕೆ ಧ್ವನಿಗೂಡಿಸ್ತೀವಿ, ಅದಕ್ಕೆ ಕ್ರಮ ತಗೊಳ್ಳೇಬೇಕು. ಬಾಡಿಲೂ ಅಷ್ಟೇ, ನಾವು ಈಗ ನೆಕ್ಸ್ಟು ಬಜೆ ಅಲ್ಲ ಇದು ಸಾಮಾನ್ಯ ಸಭೆಯಲ್ಲೂ ಅಷ್ಟೇ ಅದಕ್ಕೆ ಏನು ಕ್ರಮ ತಗೊಂಡ್ರಿ ಅಂತೇಳಿ ಏನು ಚರ್ಚೆ ಆಗ್ತಿದೆಯಲ್ಲ ಅಭಿವೃದ್ಧಿ ಗ್ರೂಪ್ಗಳಲ್ಲಿ, ಅದ್ರ ಸಂಬಂಧಪಟ್ಟಾಗ ನಾವು ಧ್ವನಿಗೂಡಿಸ್ತೀವಿ.
ಹ್ಞೂ ಹ್ಞೂ
ಹಂಗಂತೇಳಿ ನಾವು ಯಾವುದೋ ಕೈಗೆ ಕೈಲಾಗ್ದಿದ್ದ ನಿಸ್ಸಹಾಯಕರಂತೂ ಆಗಿಲ್ಲ. ಅದಕ್ಕೋಸ್ಕರ ನಾನು ಆರ್ ಟಿ ಎಲ್ ಕೇಳಿರೋದು.
ಅಂದರೆ ನೀವು ಸಾರ್ವಜನಿಕ ಉತ್ತರ ಕೊಡೋಕ್ಕೋಸ್ಕರ ನೀವು ಆರ್ ಟಿ ಐನಲ್ಲಿ ಕೇಳಿದ್ದೀರ.
ಹೌದು, ನಾನು ಸಾರ್ವಜನಿಕವಾಗಿ ಕೊಡ್ಬೇಕು ತಾನೆ ನಾನೀಗ.
ಹ್ಞೂ ಹ್ಞೂ ಹ್ಞೂ
ಈಗ ನನಗೆ ರೈಟಿಂಗಲ್ಲಿ ಕೇಳಿದೆ, ಸೆಪ್ಟೆಂಬರ್ ಒಂಬತ್ತಕ್ಕೆ ನಾನು ಕೊಟ್ಟಿದ್ದಿದ್ರೆ ನನ್ನ ಮಾಹಿತಿನ ನಾನು ಎಲ್ಲ ಸದಸ್ಯರಿಗೆ ಕೊಡ್ತಾ ಇದ್ದೆ, ಕೊಡಲಿಲ್ವಲ್ಲ, ಏನು ಮಾಡ್ಬೇಕು ನಾನು?
ಹ್ಞೂ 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 ಜನ ಪ್ರ ಪ್ರಶ್ನೆ ಕೇಳೋದಕ್ಕೆ ನಿಮ್ಗೆ ಆನ್ಸರ್ ಕೊಡೋಕ್ಕಾಗ್ತಿಲ್ಲ, ಕೇಳಿ ದಾಖಲೆ.
ಏನು ಮಾಡ್ಬೇಕು? ನಾನು ಹೇಳೋದು ಗೊತ್ತಾ, ಇಪ್ಪ ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಆಗಿರೋ ಜಮಾ ಖರ್ಚುಗಳು ಇವತ್ತಿನವರೆಗೂ ನಮ್ಮ ಗಮನಕ್ಕೆ ತಂದಿಲ್ಲ. ಎಲ್ಲ ಕೌನ್ಸಿಲರು ಒಕ್ಕೊರ್ಲಿಂದ ಕೇಳಿದ್ದೀವಿ, ಜಮಾ ಖರ್ಚು ಕೊಡಿ ಅಂದ್ರೂ ನೆಗ್ಲಿಜೆನ್ಸಿ.
ಹ್ಞೂ
ಬಂದವರ ಪಾಡಿಗೆ ಅವ್ರು ಕೂಗಾಡ್ಕೊಂಡು ಹೋಗ್ತಾರೆ, ಮಾತಾ ಮಾಡ್ತಾರೆ ಅನ್ನೋದು. ಬ ಪ್ರೊಸೀಡಿಂಗಲ್ಲೂ ಬರ್ಸಿದ್ದೀವಿ, ಜಿಲ್ಲಾಧಿಕಾರಿಗಳಾಗಿರ್ಬೋದು, ಪಿ ಡಿ ಅವರಾಗಿರ್ಬೋದು, ಆ ಪ್ರೊಸೀಡಿಂಗ್ದೆಲ್ಲ ನೋಡ್ತಾರೋ ಏನು ಮಾಡ್ತಾರೆ. ನಮ್ಗೆ ಇವತ್ತು ಯ- ಯಕ್ಷ ಪ್ರಶ್ನೆ ಆಗ್ಬಿಟ್ಟಿದೆ. ಇವ್ರ ಪರವಾಗಿ ಏನಾರು ನಿಂತಿದ್ದಾರೆ ಮುಖ್ಯಾಧಿಕಾರಿಗಳ ಪರವಾಗಿ ಅಂತ ಅನುಮಾನ ಆಗ್ಬಿಟ್ಟಿದೆ. ಇರೋ ಇದನ್ನು ಆಡಿಟ್ ರಿಪೋರ್ಟ್ನ, ಆಮೇಲೆ ಆಡಿಟ್ ರಿಪೋರ್ಟಿಗೆ ಸಂಬಂಧಪಟ್ಟಿದ್ದು ಅಷ್ಟೇ, ಪ್ರತಿ ವರ್ಷದ್ದು ಆಗು ಹೋಗು ಅವೆಲ್ಲ ಏನಾಗಿದೆ, ಒಳ್ಳೇದಾಗಿದೆ, ಕೆಟ್ಟದಾಗಿದೆ, ಅಧಿಕಾರಿಗಳ ಕಡೆಯಿಂದ ಆಡಿಟ್ ರಿಪೋರ್ಟು ಕೇಳ್ತಾ ಇದ್ದೀವಿ. ಆಡಿಟ್ ರಿಪೋರ್ಟು ಅಷ್ಟೇ ಇದ್ರಲ್ಲಿ ಕೊಟ್ಟಿಲ್ಲ.
ಹ್ಞೂ
ಬರೀ ದಿಕ್ ತಪ್ಪಿಸ್ತಾವ್ರೆ ಅಧಿಕಾರಿಗಳು, ಅದು ಮುಖ್ಯಾಧಿಕಾರಿಗಳೇ ಮೇಯ್ನ್ ದಿಕ್ ತಪ್ಪಿಸ್ತಾ ಇರೋದು.
ಹ್ಞೂ.
ನೀವು ನೋಡ್ತಾ ಇದ್ದೀರಿ B K P news, ಭ್ರಷ್ಟ ವ್ಯವಸ್ಥೆಯ ವಿರುದ್ಧ. ನಿಮ್ಮ ಪ್ರೋತ್ಸಾಹ ಸದಾ ನಮ್ಮ ಮೇಲೆ ಹೇಗೆ ಇರಲಿ. ಕೂಡಲೇ ನಿಮ್ಮ ಚಾನಲ್ B K P news ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನಮ್ಮನ್ನು ಬೆಂಬಲಿಸಿ.